ನಗರದ ಮಲ್ಲೇಶ್ವರದ ವೃತ್ತದ ಮೇಲ್ಸೇತುವೆ ಬಳಿ ಇಂದು ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದ ವತಿಯಿಂದ ವಿಶ್ವಮಾನವ ಕುವೆಂಪುರವರ 119ನೇ ಜಯಂತ್ಯೋತ್ಸವ ಅಂಗವಾಗಿ ರಾಷ್ಟ್ರಕವಿ ಕುವೆಂಪು ಸಂಭ್ರಮ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷರಾದ ನಾಡೋಜ ಡಾಕ್ಟರ್ ಮನು ಬಳಿಗಾರ್ ಅವರು ಉದ್ಘಾಟನೆ ಮಾಡಿದರು. ನಂತರ ಆಳೆತ್ತರದ ಕುವೆಂಪು ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಸ್ಥಳೀಯ ಶಾಸಕರು, ಮಾಜಿ ಉಪಮುಖ್ಯಮಂತ್ರಿಗಳಾದ ಸಿಎನ್ ಅಶ್ವಥ್ ನಾರಾಯಣ, ಕರವೇ ಅಧ್ಯಕ್ಷರಾದ ಶಿವರಾಮೇಗೌಡರು, ಮದ್ರಾಸ್ ವಿಶ್ವವಿದ್ಯಾನಿಲಯದ ಕನ್ನಡ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ತಮಿಳ್ ಸೆಲ್ವಿರವರು, ಕನ್ನಡಪರ ಹೋರಾಟಗಾರ ಪಾಲನೇತ್ರ, ಜಾನಪದ ಗಾಯಕರಾದ ಅಪ್ಪಗೆರೆ ತಿಮ್ಮರಾಜು ಅವರು ಸೇರಿದಂತೆ ಕಾರ್ಯಕ್ರಮದಲ್ಲಿ ಹಲವು ಗಣ್ಯರು ಪಾಲ್ಗೊಂಡು ಕುವೆಂಪು ಅವರ ಪ್ರತಿಮೆಗೆ ಪುಷ್ಪನಮನ ಸಲ್ಲಿಸಿ ಗೌರವ ಸಮರ್ಪಣೆ ಮಾಡಿದರು. ಇನ್ನು ಮಲ್ಲೇಶ್ವರ ಮುಖ್ಯ ರಸ್ತೆಯಲ್ಲಿ ಸಾರೋಟಿನಲ್ಲಿ ರಾಷ್ಟ್ರಕವಿ ಕುವೆಂಪು ಅವರ ಫೋಟೋ ಇರಿಸಿ ವೀರಗಾಸೆ, ಕಂಸಾಳೆ, ಡೊಳ್ಳು ಕುಣಿತ ಮತ್ತು ವಿವಿಧ ಕಲಾ ತಂಡಗಳ ಜೊತೆಯಲ್ಲಿ ರಾಜಬೀದಿಯಲ್ಲಿ ಭವ್ಯ ಮೆರವಣಿಗೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ರಾಜ್ಯಾದ್ಯಂತ ಬಂದಿದ್ದ ಹಲವು ಕವಿಗಳಿಗೆ ಹಾಗೂ ಕನ್ನಡಪರ ಹೋರಾಟಗಾರರಾದ ಎ.ಟಿ. ರಂಗನಾಥ್ ಮತ್ತು ಕನ್ನಡ ಕೃಷ್ಣರವರಿಗೆ ಶಾಲು ಹೊದಿಸಿ ಫಲಪುಷ್ಪ ಹಾಗೂ ಕುವೆಂಪು ಸ್ಮರಣಿಕೆ ನೀಡಿ ಇದೇ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು.
ಕುವೆಂಪು ಅವರ ಸಂಭ್ರಮದ ಕಾರ್ಯಕ್ರಮವನ್ನ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಶಿವರಾಮೇಗೌಡರ ಒಂದು ನಾಯಕತ್ವದಲ್ಲಿ ಪ್ರತಿ ವರ್ಷವೂ ಈ ಜನ್ಮ ಸ್ಮರಣೆ ಕಾರ್ಯಕ್ರಮ, ಸಂಭ್ರಮದ ಕಾರ್ಯಕ್ರಮವನ್ನ ಬಹಳಷ್ಟು ವಿಜೃಂಭಣೆಯಾಗಿ ಆಯೋಜಿಸುವಂತದ್ದಾಗ್ತಿದೆ ನಿಮ್ಮೆಲ್ಲರ ಸಹಕಾರದೊಂದಿಗೆ. ಈ ಒಂದು ಸಂದರ್ಭದಲ್ಲಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನ ಮಾಡಿರುವಂತವರು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷರಾಗಿರುವಂತಹ ಮತ್ತು ಕರ್ನಾಟಕ ಘನ ಸರ್ಕಾರದಲ್ಲಿ ಒಂದು ಉನ್ನತ ಸ್ಥಾನದಲ್ಲಿ, ಅದರಲ್ಲೂ ವಿಶೇಷವಾಗಿ ಕನ್ನಡ ಸಂಸ್ಕೃತಿ ಇಲಾಖೆಯ ಮಾಜಿ ನಿರ್ದೇಶಕರಾಗಿ ಬಹಳ ಉತ್ತಮವಾಗಿ ಕಾರ್ಯನಿರ್ವಹಿಸಿರುವಂತ ನಮ್ಮ ಕನ್ನಡ ನಾಡಿನ ಹೆಮ್ಮೆಯ ಮಗ ಮನು ಬಾಳಿಗರ್ ಅವರ ಉಪಸ್ಥಿತಿ ಮತ್ತು ಅವರ ಉದ್ಘಾಟನಾ ಭಾಷಣವನ್ನ ನಮ್ಮ ಮಾಡೋ ಮೂಲಕ ಈ ಕಾರ್ಯಕ್ರಮಕ್ಕೆ ಕಳೆಯನ್ನ ಕೊಟ್ಟಿದ್ದಾರೆ, ಶಕ್ತಿಯನ್ನ ಕೊಟ್ಟಿದ್ದಾರೆ. ಹಾಗೆ ನಮ್ಮ ಸಾಹಿತಿಗಳು ಮುಖ್ಯ ಅತಿಥಿಗಳಾಗಿ ಬಂದಿರುವಂತ ಡಾಕ್ಟರ್ ತಮಿಳ್ ಸೆಲ್ವಿ ಅವರು ಬಹಳ ಉತ್ತಮವಾಗಿ ರಾಮಾಯಣ ದರ್ಶನಂನ ವಿವಿಧ ಭಾಗದ ವಿಚಾರಗಳನ್ನ ಬಹಳ ಪ್ರಬಲವಾಗಿ ನಮಗೆಲ್ಲ ತಿಳಿಸುವಂಥದ್ದು ಮಾಡಿದ್ದಾರೆ. ಅವರ ಉಪಸ್ಥಿತಿಯನ್ನು ಗೌರವಿಸಿ ಗೀತೆಗಳ ಮೂಲಕ ನಾವ್ ಎಷ್ಟೇ ಓದ್ಬೋದು, ಎಷ್ಟೇ ತಿಳ್ಕೋಬಹುದು, ಆದ್ರೆ ಇಡೀ ಸಮಾಜಕ್ಕೆ ಸಂಚಲನವನ್ನು ಮೂಡಿಸಬಹುದು ಅಂದ್ರೆ ಎಂಥ ಸಾಹಿತ್ಯ ಇದ್ರೂ ಅದು ಗೀತೆ ಮೂಲಕನೇ ಮಾಡ್ಲಿಕ್ಕಾಗುತ್ತೆ. ನಮ್ಮ ಅಪ್ಪಗೆರೆ ತಿಮ್ಮರಾಜಣ್ಣನವರು ಡಾಕ್ಟ್ರು, ಅವ್ರು ನಿಜಕ್ಕೂ ನಮ್ಮ ಇಡೀ ಸಮಾಜಕ್ಕೆ ಎಲ್ಲ ಸಾಹಿತಿಗಳ ಒಂದು ಸಾಹಿತ್ಯವನ್ನ ಬಹಳ ಪ್ರಬಲವಾಗಿ ಸಂಗೀತದ ಮೂಲಕ ಪ್ರತಿಯೊಬ್ಬರಿಗೂ ಮನ ತಟ್ಟೋ ರೀತಿ, ಮನ ಮುಟ್ಟೋ ರೀತಿಯಲ್ಲಿ ತಿಳಿಸ್ತಿರುವಂತಹ ಅಪ್ಪಗೆರೆ ತಿಮ್ಮರಾಜಣ್ಣನವರೇ ಮತ್ತು ಹಿರಿಯರು ಕನ್ನಡ ಚಳುವಳಿ ಹೋರಾಟಗಾರರಾಗಿರುವಂತಹ ನಮ್ಮ ಸನ್ಮಾನ್ಯ ರಂಗಣ್ಣನವರು, ಅವರು ನಮ್ಮ ತಾಯಿ ಊರಿನವರು, ಹಾಗಾಗಿ ಅವರ ಉಪಸ್ಥಿತಿ ಮತ್ತು ಅವರ ಜೋಶ್ ನೀವು ನೋಡಬೇಕು, ಅವ್ರ ಉತ್ಸಾಹ ನೋಡಬೇಕು. ಇವತ್ತು ಕನ್ನಡ ಹೋರಾಟಗಾರರನ್ನ ಯಾವ ಕಾರಣದಲ್ಲಿ ಕನ್ನಡ ನಾಡಿನಲ್ಲಿ ಬಂಧಿಸಿದ್ದಾರೆ ಅನ್ನುವಂಥದ್ದನ್ನ ಇವತ್ತು ಪ್ರಬಲವಾಗಿ ಪ್ರಶ್ನಿಸಿ ಕನ್ನಡ ಹೋರಾಟಗಾರರನ್ನ, ಕನ್ನಡಕ್ಕಾಗಿ ಹೋರಾಟವನ್ನ ಕನ್ನಡ ಮಾಯ ಮಾಡುವಂತ ಒಂದು ಕಾರ್ಯದಲ್ಲಿ ತೊಡಗಿರುವಂತ ವ್ಯಕ್ತಿಗಳನ್ನ ಯಾವ ಕಾರಣದಲ್ಲೂ ಬಂಧಿಸಬಾರದು. ಅವರು ಕನ್ನಡಕ್ಕಾಗಿ ಯಾವ ತಪ್ಪನ್ನು ಮಾಡಿಲ್ಲ, ಅವರ ಪರವಾಗಿ ಪ್ರಬಲವಾಗಿ ಇವತ್ತು ನಮಗೆ ಪ್ರೇರೇಪಣೆ ಕೊಡೋ ರೀತಿಯಲ್ಲಿ ಮಾತಾಡಿರುವಂತಹ ಹಿರಿಯರಾಗಿರುವಂತಹ ನಮ್ಮ ರಂಗಣ್ಣನವರ ಉಪಸ್ಥಿತಿಯನ್ನು ಗೌರವಿಸಿ ಅವ್ರಿಗೂ ಸಹ ಇವತ್ತು ಸನ್ಮಾನ ಆಯ್ತು. ಅವ್ರಿಗೂ ಸನ್ಮಾನ ಮಾಡುವಂಥದ್ದು ಇದೇ ಭಾಗದಲ್ಲಿ ಬೆಳೆದು ಬೆಳೆದು ಬದುಕಿ ಬಾಳಿ ಬೆಳೆದಂತ ವ್ಯಕ್ತಿತ್ವ ಉಳ್ಳಂತವರು ನಿಜಕ್ಕೂ ನಮಗೆಲ್ಲ ಸ್ಫೂರ್ತಿ ಕೊಟ್ಟಿದ್ದೀರಾ. ನಿಮ್ಮ ಉಪಸ್ಥಿತಿಯನ್ನು ಗೌರವಿಸಿ ಹಾಗೆ ಪಾಲನೇತ್ರವರು ನಮಗೆಲ್ಲ ಸ್ವಾಗತ ಭಾಷಣವನ್ನ ಮತ್ತು ಈ ರಸ್ತೆಗೆ ರಾಷ್ಟ್ರಕವಿ ಕುವೆಂಪು ಅವರ ಹೆಸರು ನಾಮಕರಣ ಮಾಡಲಿಕ್ಕೆ ಕಾರಣಕರ್ತರಾಗಿರೋರನ್ನ ಅವರ ಉಪಸ್ಥಿತಿಯನ್ನ ಗೌರವಿಸಿ, ಕನ್ನಡ ಕೃಷ್ಣ ಅವರ ಉಪಸ್ಥಿತಿಯನ್ನ ಗೌರವಿಸಿ ಅವ್ರಿಗೆ ಇವತ್ತು ಸನ್ಮಾನವೂ ಸಹ ಆಗ್ತಿದೆ. ಅವ್ರ ಹೆಸರಿನಲ್ಲೇ ಕನ್ನಡವನ್ನ ಅಳವಡಿಸಿಕೊಂಡಿರುವಂತವ್ರು ಇಂಥ ಮಹಾಪುರುಷರೆಲ್ಲ ನಮಗೆ ಪ್ರೇರೇಪಣೆದಾಯಕವಾಗಿದ್ದಾರೆ. ಮತ್ತೆ ಎಲ್ಲ ಶಿವರಾಮಣ್ಣನವರ ನಾಯಕತ್ವ ಇನ್ನ ಮೆರವಣಿಗೆ ಮಾಡುವಂಥದ್ದು. ಇವತ್ತು ಕುವೆಂಪು ಅವರ ವಿಚಾರ, ಕುವೆಂಪು ಅವರ ಏನೊಂದು ಸಾಹಿತ್ಯದ ಬಗ್ಗೆ ಪ್ರತಿಯೊಬ್ಬ ವ್ಯಕ್ತಿಗೂ ತಿಳ್ಕೊಳ್ಳೋ ರೀತಿಯಲ್ಲಿ ನಾವು ಮಾಡಬೇಕು ಅಂದ್ರೆ ಸಾಹಿತ್ಯಕ್ಕೆ ಹೆಚ್ಚು ಒತ್ತನ್ನು ಕೊಡಬೇಕು. ಇವತ್ತೇನು ಅವರ ಸಾಹಿತ್ಯದ ವಿಚಾರ, ನಾಟಕ, ಇನ್ನೊಂದು ಎಲ್ಲ ಸಂಶೋಧನೆಗಳನ್ನ ಹೆಚ್ಚಾಗಿ ನಮ್ಮ ಮಕ್ಕಳಲ್ಲಿ ಕಲೀಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕು. ಈ ಕಲೀಲಿಕ್ಕೆ ಅವಕಾಶವನ್ನ ಅವ್ರಿಗೇನಾದ್ರು ನಾವು ಗೌರವ ಸಲ್ಲಿಸುವಂಥದ್ದು, ನಮ್ಮ ಕನ್ನಡ ಸಾಹಿತ್ಯ ಇನ್ನ ಚೆನ್ನಾಗಿ ಬೆಳಿಬೇಕು.
ಅಶ್ವಥ್ ನಾರಾಯಣ ಅವರು ತನ್ನ ತಾತ ಎ.ಜಿ. ಬಂದಿಗೌಡರು ಅಂತ MLA ಆ ಕಾಲದಲ್ಲಿ. ಅವರು ನಾನು ನೋಡ್ದಂಗೆ ರಾಜಕಾರಣದಲ್ಲಿ 1967ರವರೆಗೆ ಯಾರ್ಯಾರು MLAಗಳು, ಶಾಸಕರು, ಮಂತ್ರಿ ಆಗಿದ್ರು, ದೇವರಾಣೆ ಅವರೆಲ್ಲ ಸತ್ಯ ಹರಿಶ್ಚಂದ್ರರು, ಸತ್ಯವಂತರು, ನೀತಿವಂತರು, ನಿಷ್ಠಾವಂತರು. ಈ ನಾಡಿನ ಭಾಗ್ಯ ಅವರು. ಕುವೆಂಪು ಅವ್ರ ಬಗ್ಗೆ ಒಂದೇ ಒಂದು ನಾನು ಹೇಳ್ತೇನೆ. ಕುವೆಂಪು ಅವ್ರ ಮನೆಗೆ ನಾನು ಶಿವರಾಮ್ ಅವರು ಹೇಳಿದ್ರು, ನಾವೆಲ್ಲ ಹೋದ್ವಿ. ಅವರ ಹುಟ್ಟದ ಬಗ್ಗೆ ಬೆಂಗಳೂರಿನಿಂದ ನಾನು, ಲಕ್ಕಣ್ಣ ನಾವೆಲ್ಲ ಹೋಗಿ ಒಂದು ಶಾಲ ಹಾಕಿ, ಒಂದು ಪೇಟ ಹಾಕಿ ಅವರ ಕಾಲನ್ನ ನಮನ ಮಾಡಿ ಬರೋದು ನಮ್ಮ ವಾಡಿಕೆ. ಪ್ರತಿ ವರ್ಷ ಹೋಗುತ್ತೆ. ಕೊನೆಯ ವರ್ಷ ಹೋದ್ವಿ. ಹೋದ್ರೆ ಅವ್ರ ಮನೆ ಮುಂದೆ ಏನಿಲ್ಲ, ಜನಗಳಿಲ್ಲ. ಆಮೇಲೆ ನಾವು ಹೋಗಿ ಕಾರ್ ಇಳಿದ್ವಿ. ಕಾರ್ ಇಳಿದ ತಕ್ಷಣ ಒಬ್ರು ಇನ್ನ ಮಂಡ್ಯದಲ್ಲಿದ್ದಾರೆ, ಜಿ ಮಾದೇಗೌಡರು, ಮೋಟ್ಬೆಳ್ ಮಾದೇಗೌಡರು ಅಂತ, you Kenchappa, ಇಬ್ರು ಕರೆದ್ರು. ಏನಣ್ಣ ಅಂದೆ. ಮಗ, ನಾವ್ರ ಕುವೆಂಪು ನೋಡ್ಲೇಬೇಕು ಇವತ್ತು ಅಂದ್ರು. ಯಾಕೆ ಬಿಡ್ತು? ಇಲ್ಲ ಇಲ್ಲ, ಒಳಗೆ ಸೇರಿಸ್ತಾ ಇಲ್ಲ ಅಂದ್ರು. ಮನುಬಳಗರವ್ರೆ ಕೇಳ್ಕೊಳ್ಳಿ. ಹೋದ್ವಿ. ಹೋಗ್ ಕೆಳ ಒಳಗಡೆ ನಾನು ಒಂಟಾದೆ. ಆಗ ನಾನು ಬಹಳ ಪುಂಡ, ಒಳ್ಳೆಯವನು ಅಲ್ಲ. ಹೋದೆ ಅವ್ರ ಮನೇಲಿ ಅವರಮ್ಮ, ಅವರ ಮಕ್ಕಳು, ಮಗಳು ಒಳಗಡೆ ಸೇರಿಸಿಲ್ಲ ನನ್ನ. ನಾನು ನುಗ್ಗಿದೆ ಒಳಗಡೆ, ಏನಾಗುತ್ತೆ ನೋಡೋದು ಒಳಗಡೆ ನುಗ್ಗಿದೆ. ಸಿಕ್ಕಾಪಟ್ಟೆ ಗಲಾಟೆ ಮಾಡಿದೆ. ಯಾಕೆ ನೀವು ನೋಡ್ಸಲ್ಲ ಅಂದೆ. ಡಾಕ್ಟರ್ ಹೇಳಿದ್ದಾರೆ, ಕುವೆಂಪು ಅವರು ಇವತ್ತು ಯಾರನ್ನು ನೋಡಬಾರ್ದು ಅಂತ ಹೇಳಿದ್ದಾರೆ ಅಂತ ಹೇಳಿದ್ರು. ನಾನು ಹೇಳಿದೆ, ನಾವು ನೋಡ್ಲೇಬೇಕಲ್ಲ ಅಂದೆ. ಆಗೋದಿಲ್ಲ ಅಂದ್ರು. ಆಮೇಲೆ ಒಳಗಡೆ ಎಲ್ಲ ಕುಂತವ್ರೆ. ಇವರು ನಮ್ಮ ಜೇಗೌಡರು ಫೋನ್ ಮಾಡಿದ್ರು, ಫೋನ್ ತಗೊಂಡೆ, ಏನಪ್ಪಾ ಅದು? ಇಲ್ಲ ನಾನು ನೋಡ್ಬೇಕು ಸ್ವಾಮಿ ಅಂದೆ. ಇಲ್ಲ, ಅವ್ರ ಆರೋಗ್ಯ ಹದಗೆಟ್ಟಿದೆ, ಯಾರಿಗೂ ತೋರ್ಸಲ್ಲ, ಬೇಡಪ್ಪ. ಇಲ್ಲ ಇಲ್ಲ, ನಾವು ನೋಡ್ಲೇಬೇಕು ಅಂದೆ. ಒಂದು ಕೆಲಸ ಮಾಡಿ, ನೀವು ಮನೆಯಿಂದ ಹೊರಟ್ಬಿಡಿ, 12:30ಗೆ ಬನ್ನಿ, ನಾನು ಅವ್ರನ್ನ ಕುಣಿಸಿರ್ತೀವಿ ಅಂದ್ರು. ನಾವೆಲ್ಲ ಹೋಗಿ ಹೋಟ್ಲ್ ರಮ್ಯಾ ಅಂತಿತ್ತು, ತಿಂಡಿ ಗಿಂಡಿ ತಿನ್ಕೊಂಡು 12 ಗಂಟೆಗೆ ಬಂದೆ. ಅವ್ರನ್ನ ಕುಣಿಸಿದ್ರು. ಹೋಗಿ ಎಲ್ಲ ಗೌರವ ಸಲ್ಲಿಸಿದ್ವಿ, ಕಾಲು ಮುಗಿದ್ವಿ, ಕೈ ಮುಗಿದ್ವಿ. ಅದೇ ಕೊನೆ ಕುವೆಂಪುರ್ನ ನೋಡಿದ್ದು. ನಾವು ಆರಾಕ್ ಬಂದದೇ ಕೊನೆ. ಅವತ್ತು ಎಲ್ಲ ಹೇಳಿದ್ರು, ರಂಗನಾಥ್ ನೀನು ಹುಟ್ಟಿದ್ಕೆ ಸಾರ್ಥಕ ಆಯ್ತಪ್ಪ, ಕುವೆಂಪು ದರ್ಶನ ನಮಗ್ ಮಾಡಿಸ್ತಲ್ಲ, ಅದು ನಮ್ಮ ಪುಣ್ಯ ಅಂತ ಹೇಳಿದ್ರು. ಇನ್ನೊಂದ್ಸರಿ ಕುವೆಂಪು ಅವ್ರ ಮನೇಲಿ ಇದ್ವಿ, ನಾವೆಲ್ಲ ಹಿಂಗೆ ತಾಲ ಕೂತಿದ್ವಿ, ಕುವೆಂಪುನು ಇದ್ರು. ನಾವು ಕೂತು ಸೈಡಲ್ಲಿ ಶ್ರೀ ಕೃಷ್ಣ ವಟ್ಟಂ ಅಂತ ಮೈಸೂರಲ್ಲಿ ಪತ್ರಿಕಾ ಪ್ರತಿನಿಧಿ ಬಂದ್ರು. ಬಂದ್ಬಿಟ್ಟು ನೋಡ್ಬಿಟ್ಟು ಮೆಲ್ಲ ಕಿವಿಗೆ ಹೋಗಿ ಹೇಳಿದ್ರು, ಏನು ಕುವೆಂಪುಜಿ, ಎಲ್ಲ ಪುಂಡ್ರು ಪೋಖ್ರಿಗಳು ಕಲ್ಲೋಡಿಯವರು ಇದರಲ್ಲ, ನಿಮ್ಮ ಅನಿಸಿಕೆ ಏನು ಅಂತ ಕೇಳಿದ್ರು. ನಾನು ಕುವೆಂಪು ಅವರು ಆ ಕಡೆ ಕಡೆ ಏನಂದ್ರಿ ಅಂದ್ರು. ಈಗ ಎಲ್ಲ ಪುಂಡ್ರು ಪೋಲಿಗಳಿದಲ್ಲ, ಇವ್ರ ಬಗ್ಗೆ ನಿಮ್ದು ಏನು ಅಂದ್ರು. ಅವ್ರು ಕೇಳಿದ್ರು, ಕಲ್ಲೋ ಶಲ್ಲೋ ನಾನರಿಯೇ, ಇವತ್ತೇನಾದ್ರೂ ಕನ್ನಡ ಉಳಿಬೇಕಾದ್ರೆ, ಕನ್ನಡ ನಿಲ್ಬೇಕಾದ್ರೆ, ಕನ್ನಡ ಇರಬೇಕಾದ್ರೆ ಇವರೇ ಕಾರಣಕರ್ತರು, ಇವ್ರ ಕೈಲೇ ಆಗೋದು, ಬೇರೆ ಯಾರ ಕೈಲೂ ಆಗಲ್ಲ ಅಂತೇಳಿ ಕುವೆಂಪು ಅವರು ನಮ್ಗೆ ಸರ್ಟಿಫಿಕೇಟ್ ಕೊಟ್ರು. ಅದಕ್ಕಿಂತ ನಮ್ಗೆ ಇನ್ನೇನಿಲ್ಲ. ಕಳಕಳಿನ ಮನೆ ಮಾಡ್ತೀವಿ. ಎಷ್ಟು ಅಪ್ಪಗೆಲ್ಲ ತಿಮ್ಮರಾಜ್ ಹೇಳಿದ್ರು, ಮನು ಬೆಳಗಾರ ಹೇಳಿದ್ರು, ಮೇಡಮ್ ಅಂತೂ ಅದ್ಭುತದಲ್ಲಿ ಅದ್ಭುತ ಮೇಡಮ್, ನಾ ಕಣ್ಣ ಮೇಡಮ್, ಕೆಸರಿನ ಕಮಲ ಅವರು, ಕೆಸರಲ್ಲಿ ಹುಟ್ಟು ಕಮಲವಾಗಿ ಬೆಳೆದ, ಇವತ್ತು ತಮಿಳುನಾಡಿನಲ್ಲಿ ಹೆಸರಾಂತ ಹುದ್ದೆಯಲ್ಲಿರ್ತಕ್ಕಂಥ ನನ್ನ ತಾಯಿಗೆ ನನ್ನ ನಮನ. ಮತ್ತು ಒಂದ್ ಹೇಳ್ತೀನಿ, ಇವತ್ತು ಕುವೆಂಪು ನೋಡ್ಕೊಂಡು ನಾವೆಲ್ಲ ಚಪ್ಪಾಳೆ ಹೊಡಿತೀವಿ, ದುಃಖ ಪಡ್ತಾ ಇದ್ವಿ. ಕನ್ನಡ ಹೋರಾಟಗಾರರು ಇವತ್ತು ಜೈಲಲ್ಲಿದ್ದಾರೆ. ಅವ್ರು ಏನ್ ಮಾಡಿದ್ರು? ಕಳ್ತನ ಮಾಡಿದ್ರ, ಮೋಸ ಮಾಡಿದ್ರ, ಅನ್ಯಾಯ ಮಾಡಿದ್ರ? ಏನು ಮಾಡಿಲ್ಲ. ಈ ನಾಡಿನ ನುಡಿಗೆ, ಈ ನಾಡಿನ ಭಾಷೆಗೆ ಎಲ್ಲಾ ಕಡೆ ಕನ್ನಡ ಬರಬೇಕು ಅಂತೇಳಿ ಅವ್ರು ಮಾಡಿದ್ರು. ತಗೊಂಡೋಗಿ ಜೈಲಲ್ಲಿ ಇಟ್ಟಿದ್ದೀರ ನಿಮ್ಮ ಸರ್ಕಾರನ. ನಿಮ್ಗೆ ಏನಾದ್ರು ಮಾನ ಮರ್ಯಾದೆ ಅನ್ನೋದು ಏನಾರ ಇದೆಯಾ? ಕನ್ನಡಿಗರೆಲ್ಲ ಕೈ ಕಟ್ಕೊಂಡು ಕೊಡ್ತಿದೀವಿ, ಮಾನ ಮರ್ಯಾದೆ ಇಲ್ಲದೆ ಇರೋರು ಕನ್ನಡಿಗರು. ಇಲ್ಲೇ ನಾವೆಲ್ಲ ಜೈಲಲ್ಲಿದ್ವಿ. ಉದಯ ಕುಮಾರ್ ಒಂದು ಭಾಷಣ ಮಾಡುದು, ಎದ್ದೇಳಿ ಕನ್ನಡಿಗರೇ, ನಿಮ್ಗೇನ್ ಮಾನ ಮರ್ಯಾದೆ ಇದೆಯಾ ಅಂತ. ಇದೇ ಗ್ರೌಂಡು. ಆಮೇಲೆ ಕರ್ನಾಟಕದಲ್ಲಿ ಬಹಳ ನಡೆದೋಯ್ತು, ನಮ್ಮನ್ನ ಬಿಡುಗಡೆ ಮಾಡಿದ್ರು. ಇವತ್ತು ಕನ್ನಡ ಜನ ಕೇಳ್ತೀನಿ, ಅವ್ರೇನ್ ಕಳ್ತನ ಮಾಡೋಗಿಲ್ಲ, 1956 ಈ ರಾಜ್ಯದಲ್ಲಿ ಕನ್ನಡ ನಾಡಾಗಿ ಇವತ್ತಿನವರೆಗೂ ಕನ್ನಡ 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 ಅಂತ ಸಾಯ್ತಾ ಇದ್ದೀವಿ, ಬಡ್ಕೊಳ್ತಾ ಇದ್ದೀವಿ. ನಂಗೆ 78 ವರ್ಷ, 60, 55 ವರ್ಷ, 60 ವರ್ಷ ಕನ್ನಡ ಸೇವೆ ನಾವು ಮಾಡಿದ್ದೀವಿ. ದಯವಿಟ್ಟು ನಿಮ್ಮ ಕಳಕಳಿಯಿಂದ ಸರ್ಕಾರಕ್ಕೆ ಮನವಿ ಮಾಡ್ತೀವಿ. ಸೆಟ್ ಮಾಡ್ತಾ ಇಲ್ಲ, ಎದುರಿಸ್ತಾ ಇಲ್ಲ, ಮನವಿ ಮಾಡ್ತಾ ಇದ್ದೀವಿ. ನಿಮ್ಮನ್ನ ಅಂಗಲಾಚಿ ಬೇಡ್ತಾ ಇದ್ದೀವಿ. ಕನ್ನಡದ ಹೋರಾಟಗಾರನ ಬಿಡಿ, ಕನ್ನಡ ನಾಡನ್ನು ಸಮೃದ್ಧಿಗೊಳಿಸಿ, ಈ ನಾಡಿನಲ್ಲಿ ಎಲ್ಲವನ್ನ ಕನ್ನಡಮಯ ಮಾಡಿ, ನಾಡು ನುಡಿ ಭಾಷೆ ಸಾಹಿತ್ಯ ಸಂಗೀತ ಬೆಳಿಬೇಕಾದ್ರೆ ಒಬ್ಬರು ಕನ್ನಡ ಸೇನೆ ಬೇಕು.